ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪಶು ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಕೆಂಗೂರಿ ಕುರಿಗಳ ರೇಟ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ವೀಕ್ಷಕರೇ, ನಾವಿವತ್ತು ಮುದ್ಗಲ್ ಸಂತೆಗೆ ಬಂದಿದ್ದೀವಿ. ಮುದ್ಗಲ್ ಸಂತೆ ಇದೆಯಲ್ವಾ, ಇದು ರಾಯಚೂರು ಡಿಸ್ಟಿಕ್ ಲಿಂಗಸೂರು ತಾಲೂಕಲ್ಲಿ ಬರುತ್ತೆ. ಈ ಸಂತೆ ಕೂಡ ಪ್ರತಿ ರವಿವಾರ ನಡೆಯುತ್ತೆ. ವೀಕ್ಷಕರೇ, ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿರಿ ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೆಂಗಾಗವಣ ಓಸು? ಹದಿಮೂರು ಸಾವಿರ ಹಂಗ? ಹದಿಮೂರು ಸಾವಿರ ಹಂಗೆ ಆಗ್ಯಾವಂತ. ಹಾಂ ವೀಕ್ಷಕರೇ, ಇಲ್ಲಿದೇವಲ್ಲ ಈ ಕುರಿಗಳು ಹದಿಮೂರು ಸಾವಿರದಂಗೆ ಆಗಿದೆ ಕೆಂಗೂರಿ ಕುರಿಗಳು. ಬನ್ನಿ, ಇಲ್ಲೊಂದು ಲಾಟ್ ನಿಂತಿದೆ, ಇವ್ರ ಹತ್ರ ಕೇಳೋಣ ಯಾವ ರೀತಿ ರೇಟ್ ಹೇಳ್ತಾರೆ, ಏನು ಕೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಹೆಂಗೆ ಯಜಮಾನ ಕೇಳ್ತಾರಾ?
ಹೇಳ್ತಪ್ಪ.
ಹೆಂಗೆ ಕೇಳ್ತಾರೆ ಯಜಮಾನ?
ಹದಿಮೂರು, ಹನ್ನೆರಡು ರೀ,
ನೀವು ಹೆಂಗಂದ್ರಣ್ಣ ರೇಟು?
ಹದಿನಾಲ್ಕು ರೀ, ಹದಿನೈದು,
ಹದಿನಾಲ್ಕೂವರೆ ಹದಿನೈದು ಸಾವಿರ ಹಂಗೆ. ಎಷ್ಟು ಅಣ್ಣ ಟೋಟಲ್ ಇವು?
ಇವು ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು ಅಣ್ಣ. ಅಣ್ಣ ಯೂಟ್ಯೂಬಿಗೆ ಹಾಕೋಣ ಅಣ್ಣ. ನಿಮ್ಗೆ ಏನಾದರೂ ಮರಿಗರು ಮಾಡ್ಬೇಕಂದ್ರೆ ನಿಮ್ಮ ನಂಬರ್ ಹೇಳಿದ್ರೆ ನಾವು ಯೂಟ್ಯೂಬಿಗೆ ಹಾಕ್ತೀನಿ, ಅವ್ರು ಫೋನ್ ಮಾಡ್ತೀವಿ, ನಿಮ್ಗೆ ಹೇಳ್ತಾರೆ ರೇಟ್. ಇದು ಮಾರ್ಬೇಕಂದ್ರೆ ನಂಬರ್ ಹೇಳ್ತೀರಣ್ಣ ನಿಮ್ಮದು?
ಹ್ಞೂ
ಹೇಳಣ್ಣ ನಂಬರ್ ಹೇಳಿ ನಿಮ್ಮದು.
ಹತ್ತನ ತಗೊಂಬ ಅಲ್ಲ, ನಂಬರ್ ಅಂತ ಹೇಳ ಸ್ವಲ್ಪ ಆಯ್ತು.
ಇವ್ರದಾ? ಇಲ್ಲ ಅಂದರೆ ಇವಾಗ ನಾಳೆ ಹಾಕ್ತೀನಿ ವಿಡಿಯೋ ನಾನು, ಅದು ಬಿಟ್ಟು ಬಿಟ್ಟು ಹೇಳ್ತಾರೆ ಅವ್ರು.
ಬರೋಣ, ನಂಬರ್ ಅಂತ ಹೇಳು.
ವ್ಯಾಪಾರ ಗೀಪಾರ ಇದ್ರೆ ಫೋನ್ ಮಾಡ್ತಾರಣ್ಣ ನಿಮ್ಗೆ. ಇಲ್ಲಿ ನಿಂತ್ಕೊಂಡು ನಂಬರ್ ಹೇಳ್ಬೇಡ ಅಣ್ಣ. ನಿಮ್ಮ ನಂಬರ್ ಹೇಳಿದ್ರೆ ಯಾವ ವ್ಯಾಪಾರ ಇದ್ರೆ ನಾವು ಫೋನ್ ಮಾಡಿಸ್ತೇವೆ ಅಣ್ಣ. ಹಾಂ ಅಣ್ಣ, ನಂಬರ್ ಹೇಳಣ್ಣ ನಿಮ್ಮದು.
ಎಂಬತ್ತೊಂದು ಜೀರೋ ಐದು ಇಪ್ಪತ್ತೊಂದು ತೊಂಬತ್ನಾಲ್ಕು ಮೂವತ್ತು
ಹಾಂ ಅಣ್ಣ, ಜೀರೋ ಐದು ಇಪ್ಪತ್ತೊಂದು ತೊಂಬತ್ನಾಲ್ಕು ಮೂವತ್ತು. ಹಾಂ, ಈ ನಂಬರಿಗೆ ಫೋನ್ ಮಾಡ್ತಾರಣ್ಣ. ಫೋನ್ ಮಾಡಿದ್ರೆ ನಿಮ್ಮ ಮರಿ ಕೊರೆ ಹೊಡಿದ್ರೆ ಹೇಳ್ರಿ. ವೀಕ್ಷಕರೇ, ಈ ಮಾಲೀಕರದ್ದು ಏನಾದರೂ ನಿಮ್ಗೆ ಕುರಿಗಳು ಬೇಕಂದ್ರೆ ಈ ನಂಬರ್ ಡಿಸ್ಪ್ಲೇ ಆಗ್ತಿದೆ ಅಲ್ವಾ ಅಲ್ಲಿ, ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಅವ್ರಿಗೆ ಕೇಳ್ಕೊಳ್ಳಿ ನೀವು. ಹೆಂಗಣ್ಣ ಕೇಳ್ತಾರಾ?
ಅದು ನಾವು
ಹೆಂಗಣ್ಣ ಕೇಳ್ತಾರಾ? ಅವ್ರು ಕೇಳ್ತಾರಾ?
ಅಲ್ಲಿ ಹೋಗಿ ಅಲ್ಲಿ ಹೋಗಿ ನಿಂಗೆ ಟಿವಿ ನೈನ್ ಅಲ್ಲ.
ಹ್ಞೂ ಬನ್ನಿ ವೀಕ್ಷಕರೇ, ಇಲ್ಲಿ ಯಾವ ರೀತಿ ವ್ಯಾಪಾರ ಆಗತ್ತೆ ಅಂತ ಕೇಳೋಣ. ಇಲ್ಲಿ ಇಲ್ಲಿ ಲಾಟ್ ನಿಂತಿಲ್ಲ, ಇವ್ರನ್ನ ಕೇಳೋಣ ಫಸ್ಟ್. ಬನ್ನಿ. ಹೆಂಗಣ್ಣ ಕೇಳ್ತಾರಾ? ಕೇಳ್ತಾರಾ?
ಕೇಳ್ತಾರೆ.
ಹೆಂಗೆ ಕೇಳ್ತಾರಣ್ಣ ರೇಟ್?
ಹಾಂ, ಹದಿನಾಲ್ಕು.
ಹದಿನಾಲ್ಕು ಸಾವಿರ. ನೀವೇಟಂದ್ರಣ್ಣ ರೇಟು?
ನಾವು ಹದಿನಾಲ್ಕು ಅಂದೀವಿ ಅಣ್ಣ.
ಅವ್ರು ಕೇಳೋದು
ಅವ್ರು ಕೇಳೋದು ಹತ್ತುವರೆ.
ಹತ್ತುವರೆ ಹಂಗೆ ಕೇಳಿದಾರೆ. ಯಾವ ತಳಿಯು? ಕೆಂಗೂರಿನಾ?
ಹೆಂಗೆ ಅಣ್ಣ?
ಕೆಂಗೂರಿ. ಎಷ್ಟಿದಾವೆ ಟೋಟಲ್ ಅಣ್ಣ?
ಹಾಂ, ಒಂಬತ್ತು.
ಎಷ್ಟು ಒಂದು ಎರಡು ವರ್ಷದ ಅಣ್ಣ ಇವು?
ಏ ಇಲ್ಲ ಅಣ್ಣ, ನಾವು ವ್ಯಾಪಾರದಾರರು, ತಂದು ಮಾರೋರು, ಮನೆ ಕುರಿ ಅಲ್ಲ.
ಹಾಂ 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 ತಂದು ಮಾರೋರು. ಓ, ವೀಕ್ಷಕರೇ, ಇವರು ವ್ಯಾಪಾರಸ್ಥರು ತಂದು ಮಾರ್ತಿದಾರಂತೆ. ಅವ್ರಿಗೆ ಗೊತ್ತಿಲ್ಲ ರೇಟ್ ಕ್ಲಿಯರ್ ಆಗಿ ಎಷ್ಟು ವರ್ಷದಿದೆ ಅಂತ ಹೇಳ್ಬಿಟ್ಟು. ನೋಡೋಣ ಬನ್ನಿ, ಇಲ್ಲಿ ಕೇಳೋಣ ಹುಡುಗನ ಹತ್ರ ಯಾವ ರೀತಿ ರೇಟ್ ಇರ್ತಾನಂತೆ. ಹಿಂಗೆ ಕೇಳ್ತಾರೇನಪ್ಪಿ? ಹೆಂಗೆ ಕೇಳ್ತಾರಪ್ಪಿ? ಹನ್ನೆರಡುವರೆ ಹಂಗೆ. ನೀನು ಹೆಂಗಿದೆ ರೇಟು? ಹದಿನೈದುವರೆ ಹಂಗೆ. ಕಟ್ಟಿದಾವೆ? ಗಬ್ಬದಾವೇನು? ಏನು ಮರಿ ಇದಾವೆ? ವೀಕ್ಷಕರೇ, ನೋಡಿದ್ರಲ್ವಾ, ಈ ಹುಡುಗ ಹದಿನೈದುವರೆ ಸಾವಿರ ಹಂಗೆ ರೇಟ್ ಹೇಳ್ತಿದ್ದಾನೆ. ಮೂರು ಕುರಿಗಳಿದಾವೆ. ಬನ್ನಿ, ಇಲ್ಲಿ ಯಾವ ರೀತಿ ವ್ಯಾಪಾರ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದೆ ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿರಿ. ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ ಏನಿದೆ ಅಲ್ವಾ, ಇದನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಇರುತ್ತಲ್ವಾ, ಅಲ್ಲಿ ಬೆಲ್ ಬಟನ್ ಪ್ರೆಸ್ ಮಾಡ್ಕೊಂಡ್ರೆ ನಾ ಯಾವುದೇ ಹೊಸ ವಿಡಿಯೋ ಬಿಟ್ಟರು ನಿಮಗೆ ನೋಟಿಫಿಕೇಶನ್ ಬರುತ್ತೆ ಫ್ರೆಂಡ್ಸ್. ಅದಕ್ಕೆ ವಿಡಿಯೋನ ತಪ್ಪದೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.
ಹೇಳ್ತ್ರಿ.
ಇಲ್ಲ ಇಲ್ಲ, ಯೂಟ್ಯೂಬಿಗೆ ಹಾಕಾಗತ್ತೆ.
ಇವ ಇವನ ಇವು ಹದಿನೇಳು ಸಾವಿರದ ಏಳ್ನೂರ ಐವತ್ತರಂಗೆ ಆಗ್ಯಾವ.
ಹಾಂ, ಹೆಂಗೆ ಹೇಳ್ತಾರೆ ಜೀವನ? ಹಾಂ,
ಏಳ್ನೂ ಆರು ಸಾವಿರ ರೂಪಾಯಿ ಲಾಭನ, ನಾಲ್ಕು ಸಾವಿರ ಐದು ಸಾವಿರ ಕೊಡ್ತಾರಂತ ಲಾಭ.
ಕೊಟ್ಟು ಕೊಟ್ಟು ತಗೋ ತೊಗೊಂತೀರ ಹಾಕತ್ತಿದಾರಾ?
ಹ್ಞೂ
ಹಾಂ, ಕೆಂಗುರಿ ಅಣ್ಣ ಹೊಸ ತಳಿ.
ಎರಡು ಕುರಿನೇ.
ಎಷ್ಟು ಅಣ್ಣ ಟೋಟಲ್ ಇವು?
ಇಪ್ಪತ್ತೊಂದು.
ಇಪ್ಪತ್ತೊಂದು. ಅಂದರೆ ಮರಿಗಳನ್ನು ಸೇರಿಸಿ ಎಲ್ಲನೂ ಹದಿನೆಂಟು ಹೆಣ್ಣು ಮರಿ ಬಿಟ್ಟು ಮರಿ ಕುರಿ ಅಷ್ಟೇ
ಏ ಹದಿನೆಂಟು ಮರಿ ಅದಾವ, ಹೆಣ್ಣು ಮರಿ. ಏ ಇಪ್ಪತ್ತು ಕುರಿ, ಇಪ್ಪತ್ತೊಂದು.
ಇಪ್ಪತ್ತೊಂದು ಕುರಿ. ಅಣ್ಣ, ಇದು ಯೂಟ್ಯೂಬಿಗೆ ಅಣ್ಣ ಹಾಕಾಗ ಅಂದರೆ ಮಂದಿಗಳು ನೋಡ್ತಿರ್ತಾರಲ್ಲ, ಮಂದಿಗೆ ರೇಟ್ ಗೊತ್ತಾಗಿರಲ್ಲ. ಈಗ ನೌಕರಿ ಮಾಡೋರು ಈಗ ಹದಿನೇಳು ಸಾವಿರ ಕುರಿನ ಹಾಕತ್ತಿರಲ್ಲ ನೀವು, ಈಗ ಹತ್ತು ಸಾವಿರ ಕೇಳಿದ್ರೆ ಎಷ್ಟಾಗತ್ತೆ ಹೇಳಿ ನಿಮ್ಗೆ ರೇಟ್? ಕಡಿಮೆ ಅಲ್ಲ, ಏಳು ಸಾವಿರ ಕಡಿಮೆ. ಹಂಗೆ ಅಡ್ಡ ದುಡ್ಡು ಕೇಳೋದು ಬೇಡ, ಕರೆಕ್ಟಾಗಿ ರೇಟ್ ಏನೈತೆ ಅಂತ ತಿಳ್ಕೊಂಬಿಟ್ರೆ ಅವ್ರು ಬಂದಾಗ ನೀವು ಹದಿನೇಳು ಸಾವಿರ ಅಂದರೆ ಒಂದು ಹದಿನೈದು ಸಾವಿರ ಆಗಲಿ ಹದಿನಾರು ಸಾವಿರ ಆಗಲಿ ರೇಟ್ ಇದ್ದಂಗೆ ಕೇಳ್ಬೇಕಂತೇಳಿ ಯೂಟ್ಯೂಬ್ ಮಾಡಿ ವಿಡಿಯೋ ಮಾಡ್ತಿರೋದಣ್ಣ.
ನಿಮ್ಗೆ ಹೆಂಗಾಗ್ಯಪ್ಪ ಈಗ?
ಹದಿನೇಳು ಸಾವಿರ ಒಟ್ಟ ಐದು ಸಾವಿರ ಲಾಭ ರೀ.
ಐದು ಸಾವಿರ ಲಾಭ ಅಂತ ನೋಡು.
ಐದು ಸಾವಿರಕ್ಕೆ ಲಾಭ ಕಣ,
ಆತಗ ಬಿದ್ದಿದ್ದು ಹದಿನೇಳು ಸಾವಿರದ ಏಳ್ನೂರ ಹಂಗೆ.
ಹದಿನೇಳು ಸಾವಿರ ಏಳ್ನೂರು ಹಂಗೆ
ನಮ್ಗೆ ಹದಿನೇಳು ಸಾವಿರದ ನಾಲ್ಕುನೂರ ಹಂಗೆ ಬಿದ್ದವು.
ಹ್ಞೂ ಹದಿನೇಳು ಸಾವಿರ ನಾಲ್ಕುನೂರ ಹಂಗೆ ಐತೆ ಟೋಟಲ್.
ಟೋಟಲ್. ವೀಕ್ಷಕರೇ, ಇಲ್ಲಿ ಕಾಣಿಸ್ತಿದಾರಲ್ವಾ, ಇವರೇ ಮಾಲೀಕರು ತಗೊಳ್ತಿರೋರು. ಹದಿನೇಳು ಸಾವಿರ ಇನ್ನೂರ ಐವತ್ತರಂಗೆ ರೇಟ್ ಆಗಿದೆವಂತೆ. ಐದು ಸಾವಿರ ಎಕ್ಸ್ಟ್ರಾ ಕೊಟ್ಬಿಟ್ಟು ಕುರಿಗಳನ್ನ ತಗೊಂಡಿದ್ದಾರೆ ಇವರು. ನೋಡಿ ಯಾವ ರೀತಿ ಇದೆ ಕುರಿಗಳಂತ ಹೇಳ್ಬಿಟ್ಟು. ಹದಿನೇಳುವರೆನ ಅಣ್ಣ? ಎಲ್ಲ ಗಾಡಿ ಖರ್ಚೆಲ್ಲ ಮಾಡಿ ಹದಿನೈದುವರೆ.
ಹೆಚ್ಚಾಗ್ತೇನ?
ಒಂದೊಂದು ಕುರಿ ಹದಿನೇಳುವರೆ. ಏನು ಸಾಕಣ್ಣ? ಏನು ಸಾಕೋರಿ.
ಹ್ಞೂ ಸಾಕಾರ. ಯೂಟ್ಯೂಬ್ನಾಗ ಹಾಕಿ ನಿಂದ್ರ ಸ್ವಲ್ಪ. ನಿಂದ್ರ ನೀ ನಿಂದ್ರ, ಕುರಿ ಹೆಂಗ ಅಂತ ಕೇಳ. ಕುರಿ ಇತ್ತಗ ಹಾಕ್ ಮೊದಲ ಇದು ನಮ್ಗೆ.
ಇದು ಮಾಡಕ್ಕೆ
ಹೆಂಗಣ್ಣ ಕೇಳ್ತಾರ ರೇಟು?
ಕೇಳ್ತಾರಣ್ಣ.
ಹೆಂಗಂದ್ರ ರೇಟು?
ಒಂಬತ್ತುವರೆ ಹಂಗಂತಾರ, ಹನ್ನೊಂದುವರೆ ಹಂಗ.
ನೀವು ಹೆಂಗಂದ್ರಣ್ಣ ರೇಟು? ಹನ್ನೊಂದುವರೆ ಹೆಂಗೆ? ಎಷ್ಟು ಅಣ್ಣ ಟೋಟಲ್ ಇವು?
ಆರು ಅದಾವಣ್ಣ.
ಆರಣ್ಣ. ಅಣ್ಣ ಅಂದ್ರೆ ಗಬ್ಬದವಣ್ಣ ನಾ ಕುರಿ ಆಗ್ಬಿಟ್ಟವಣ್ಣ ಇವು?
ಇದು ಎರಡನೇ ಕರಿಗಣ ಕಟ್ಕೊಂಡವ.
ಕಟಿ ಕರಿಯಣ್ಣ ಇನ್ನೂ?
ಕರಿಗೆ.
ಹಾಂ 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 ಹಾಂ. ಕೆಂಗುರಿ ತಳಿ ಅಣ್ಣ ಇವು?
ಹಾಂ, ಕೆಂಗಲ್.
ಅದು ಬ್ಲ್ಯಾಕ್ ಐತಲ್ಲ, ಅದನ್ನು ಕೆಂಗುರಿನಾ ಏನು?
ಅಲ್ಲಣ್ಣ, ಅದು ಕುರಿ, ಕರಿ ಕುರಿ.
ಕರೆ ಕುರಿ. ಕೆಂಗುರಿ ಹೊಟ್ಟೆ ಹುಟ್ಟಿದ್ದು ಕರೆ ಕುರಿ ಆದರೆ. ಹಾಂ ಹಾಂ. ನೀವು ಹೆಂಗಂದ್ರೆ ಯಜಮಾನ?
ಆತನೇ
ವೀಕ್ಷಕರೇ, ಇಲ್ಲಿ ವಿಡಿಯೋ ಮಾಡ್ತಿರೋದು ನೋಡಿ ಅಣ್ಣ ಫುಲ್ ಖುಷಿಯಾಗಿಬಿಟ್ಟವ್ರೆ. ನೋಡಿ ಅವರು ಮಂದಹಾಸ ನೋಡಿ ಅವ್ರ ಮುಖದಲ್ಲಿ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು. ಬನ್ನಿ ಈ ಮುತ್ತನ ಕೇಳೋಣ ಯಾವ ರೀತಿ ರೇಟ್ ಹೇಳ್ದಾರಂತ. ಹೆಂಗ್ ತಾತ ಕೇಳ್ತಾರನಪ್ಪ? ಕೇಳ್ತಾರಣ್ಣ? ಹೆಂಗ್ ಕೇಳ್ತಾರ ತಾತ?
ಹನ್ನೊಂದು ಸಾವಿರದ ಹನ್ನೊಂದು ಸಾವಿರದ ಎರಡ್ನೂರ ಹನ್ನೊಂದುವರೆ.
ನೀವ್ ಹೆಂಗಂದ್ರಿ ತಾತ?
ನಾವು ಹದಿನಾಲ್ಕುವರೆ.
ಹದಿನಾಲ್ಕು ರೀ. ನಾಲ್ಕೂನು ಕೇಳ್ತಾರಾ? ಕಟ್ಟಿದಾವ ತಾತ ನಾಲ್ಕು? ಹೆಂಗ ಯಜಮಾನ ಕೇಳ್ತಾರಾ? ಕೇಳ್ತಾರಣ್ಣಪ್ಪ?
ಕೇಳ್ತಾರೆ ಕೇಳ್ತಾರೆ.
ಹೆಂಗಂದ್ರೆ ಯಜಮಾನ ರೇಟು?
ರೇಟ್ ಹದಿನೈದು ರೀ.
ಹದಿನೈದುವರೆ. ಹೆಂಗೆ ಕೆಂಗೂರ್ತೀರ ನಾವು?
ಹಾಂ, ಹೆಂಗ್ರಿ?
ಎಷ್ಟು ಕೇಳ್ತಾರಣ್ಣ ಇವರು?
ಇನ್ನು ಹನ್ನೆರಡು ವರ್ಷ ಕೇಳ್ತಾರ.
ಹನ್ನೆರಡುವರೆ ಸಾವಿರದಂಗೆ ಕೇಳಾರಣ್ಣ.
ಹ್ಞೂ, ನಾ ಕಾಣ್ತಲ್ಲ ಅದ್ರಾಗ.
ಏ ಬರ್ತಿದ್ದಣ್ಣ
ಹ್ಞೂ, ಯಾವ
ಅಣ್ಣ. ಅಂದರೆ ಈ pashu mitra ಅಂತ ಯೂಟ್ಯೂಬ್ ಚಾನಲ್ ಅಣ್ಣ, pashu mitra.
ಯಾವುದು? Pashu Mitra.
ಹಾಂ, ಯೂಟ್ಯೂಬ್ ಚಾನಲ್ ಅಣ್ಣ. ಅಂದರೆ ಮಂದಿಗಳಿಗೆ ರೇಟ್ ಗೊತ್ತಾಗಲ್ಲ, ನೌಕರಿ ಮಾಡೋರು ಮತ್ತೆ ಏನಾರು ಒಂದು ದೇವ್ರಿಗೆ ಇವ್ರಿಗೆ ಅಂತ ತೊಗೊಂಡು ಹೋಗ್ತಿರ್ತಾರೆ ಕುರಿಗೆ ಇರೋದು ಅಂತೇಳಿ ರೇಟ್ ಗೊತ್ತಾಗಿಲ್ಲ. ಈಗ ಎಂಟು ಸಾವಿರ ನಿಮ್ಮ ಕುರಿ ಐತಂದ್ರೆ ಅವ್ರು ಆರು ಸಾವಿರ ಏಳು ಸಾವಿರ ಅಡ್ಡ ದುಡ್ಡು ಕೇಳ್ತಿರ್ತಾರೆ.
ಹಾಂ, ರೈಟ್ ರೈಟ್.
ಇನ್ನೊಂದು ಹತ್ತು ಸಾವಿರ ಮರಿ ಐತಂದ್ರೂ ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಅಡ್ಡ ದುಡ್ಡು ಹೆಂಗ ಬಿದ್ದು ಬಿಡ್ತಾರೆ. ಅಂದ್ರೆ ಕರೆಕ್ಟಾಗಿ ರೇಟ್ ಯಾವ ರೀತಿ ಇರುತ್ತೆ ಹೆಂಗಂತ ತಿಳಿಸ್ಕೊಡ್ಬೇಕಂತ ಯೂಟ್ಯೂಬ್ ಚಾನಲ್ ಮಾಡಿದ್ದೆ ಅಣ್ಣ ನಾನು. ಅದಕ್ಕೆ ಕೇಳ್ದಣ್ಣ. ಅಣ್ಣ ಎಷ್ಟು ಎಷ್ಟು ಬಂದರೆ ಬಿಡ್ಬೇಕಂದ್ರಣ್ಣ ನೀವು ಇವಾಗ?
ಒಂದು ಹನ್ನೆರಡುವರೆ ಬೇಡ, ಎರಡು ರೂಪಾಯಿ ಒಂದು ಮೂರು ಸಾವಿರ ಸುದ್ದ ಮೂರು ಬಿಡ್ಬೇಕಂತ ಮಾಡೀನಿ.
ಹದಿಮೂರು ಸಾವಿರ ಹಂಗೆ ಬಂದರೆ ಬಿಡ್ತೀರಣ್ಣ. ಎಷ್ಟಣ್ಣ ಟೋಟಲ್? ಒಂದು ಎರಡು ಮೂರು ವರ್ಷದಣ್ಣ ಇವು ಕುರಿ?
ಹಾಂ, ಒಂದೂವರೆ ವರ್ಷದಿಂದ ಎರಡು ವರ್ಷ ತನಕ ಅದಾವ.
ಎರಡು ವರ್ಷ ತನಕ ಅದಾವಣ್ಣ ಕುರಿ. ಯೂಟ್ಯೂಬಿಗೆ ಹಾಕಿದ್ರೆ ನಡೀತಾರಣ್ಣ ವಿಡಿಯೋ? ಏನಾದರೂ ನಂಬರ್ ಗಿಂಬರ್ ಹೇಳ್ತೀರಣ್ಣ?
ಆ ನಂಬರ್ ಐತಿ
ನಂಬರ್ ಹೇಳಣ್ಣ ನಿಮ್ಮದು. ಯಾವ್ದಾರ ಫೋನ್ ಮಾಡಿ ನಿಮಗೆ ಮಾತಾಡಿ ಅಣ್ಣ, ವ್ಯವಹಾರ ಬಡಿಸ್ಕೊಳ್ಳಿ ಅಣ್ಣ.
seven four zero six one zero eight two five seven.
Seven four zero six one zero eight two five seven. ಹೆಸರಣ್ಣ?
Basappa.
Basappa. Okay.
ಒಂದು ಅಲ್ಲ.
ಹೆಂಗೆ ಯಜಮಾನ ಕೇಳ್ತಾರೇನಪ್ಪ? ಕೇಳ್ತಾರಾ?
ಕೊಟ್ಟರು.
ಕೊಟ್ಟಿರಾ? ಹೆಂಗದು ಯಜಮಾನ? ಹತ್ತುವರೆ ಹಂಗೆ. ಹೆಂಗೆ ಗಬ್ಬಿದಾವ ಯಜಮಾನ?
ನಾವೇನು ಕಾಳು ಪಳ ಮಂದಿ ಅಲ್ಲ ತಕ್ಕ ನಿನಗ.
ಹೇ ಇಲ್ಲ ಇಲ್ಲ, ಕಳುಗಿಳಲ್ಲ ಅಣ್ಣ, ಯೂಟ್ಯೂಬ್ ಬೇಕಾಗ ಮಂದಿಗೆ. ಹಾಂ, ಎಲ್ಲ ಎಲ್ಲ ಸಂತಿನೂ ಮಾಡ್ತೀನಣ್ಣ ನಾನು. ಹಾಂ, ಯೂಟ್ಯೂಬಿಗೆ ಹಾಕಣ್ಣ ವಿಡಿಯೋ. ವೀಕ್ಷಕರೇ, ಇವರು ನಾವೇನು ಕಳು ಮಾಡ್ಕೊಂಡ್ ಬಂದಿಲ್ಲಪ್ಪ, ವಿಡಿಯೋ ಮಾಡ್ಕೊ ಅಂತ ಹೇಳ್ತಿದ್ರು. ಆದರೆ ನಾನು ಅವ್ರಿಗೆ ತಿಳಿಸಿ ಹೇಳಿದೆ, ವಿಡಿಯೋ ಏನು ನೀವು ಕಳು ಮಾಡಿದ್ರಂತ ಮಾಡಿಲ್ಲ ಸಾವುಕಾರ್ರೆ, ನಾನು ಯೂಟ್ಯೂಬಿಗೆ ಮಂದಿಗಳಿಗೆ ಗೊತ್ತಾಗಲಿ ಯಾವ ರೀತಿ ವ್ಯಾಪಾರಗಳು ನಡೆಯುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿ ಹೇಳಿದೆ ಅವರಿಗೆ. ಆಮೇಲೆ ಅವ್ರು ಹೇಳಿದರು, ಹೌದಾ ಈ ಥರ ಮಾಡ್ತೀಯ ಅಂತ ಹೇಳ್ಬಿಟ್ಟು. ಅವರು ನೋಡಿ ನೋಡಿದಾರೆ ನನ್ನ ವಿಡಿಯೋ ಮಾಡೋದನ್ನು. ನಾ ಬೇರೆ ಕಡೆಯಲ್ಲೆಲ್ಲ ವಿಡಿಯೋ ಮಾಡಿದಾರೆ, ಅವ್ರು ಹೇಳ್ತಿದ್ರು ಹಂಗೆ ಸುಮ್ಮನೆ ಮಾತಿಗೆ ಹೇಳಿದಾರೆ ಅವರು, ನಾವೇನು ಕಳು ಮಾಡ್ಕೊಂಡಿಲ್ಲ, ಬಂದು ನೋಡ್ಕೊಳ್ಳಿಯಪ್ಪ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಅವರು. ಬನ್ನಿ ಇಲ್ಲಿ ಯಾವ ರೀತಿ ರೇಟ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಹೆಂಗೆ ಕೇಳ್ತಾರೆ ಯಜಮಾನ? ನಿಮ್ಮ ಹೆಂಗೆ ಕೇಳ್ತಾರೆ ಯಜಮಾನ?
ಹದಿನಾರು ಸಾವಿರ ಹಂಗೆ ಕೇಳ್ತಾರೆ ನೋಡು.
ಹದಿನಾರು ಸಾವಿರ ಹಂಗೆ. ನೀವು ಹೆಂಗಂದ್ರೆ ಯಜಮಾನ ರೇಟ್?
ನಾವು ಹದಿನೇಳುವರೆ ಹಂಗೆ ಹೋಗಿ.
ಹದಿನೇಳು. ಎಷ್ಟು ಟೋಟಲ್ ಇವು?
ಹದಿನೆಂಟು.
ಹದಿನೆಂಟು. ಅಣ್ಣ, ಯಾವ್ದಾರು ವ್ಯಾಪಾರ ಬಂದರೆ ಯೂಟ್ಯೂಬಿಂದ ನಾನು ಹೇಳ್ತೀನಂತೆ, ನಂಬರ್ ಕೊಡ್ತೀರಾ ನಿಮ್ಮದು?
ತಗೋ ಬರ್ಕೊಳ್ಳಿ.
ನಂಬರ್ ಹೇಳೋಣ.
Nine eight four five one three five eight two four.
Nine eight four five one three five eight two four. Okay, ಈ ನಂಬರಿಗೆ ಫೋನ್ ಮಾಡ್ತಾರಣ್ಣ ಯಾರು ಬೇಕಿದ್ರೆ ಅವರು ಒಂದ್ಸಲ ಪಿಕ್ ಮಾಡಿ ಮಾತಾಡೋಣ ಯಾವ ರೀತಿ ಅಂತ ಹೇಳಿದೆ.
ಮಾಡಿ.
ವೀಕ್ಷಕರೇ, ನಿಮಗೂ ಈ ಕುರಿಗಳು ಬೇಕಂತಂದರೆ ಅಲ್ಲಿ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ನಲ್ವ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ಗೆ ಯಾವ ರೀತಿ ಬೇಕು ಆ ರೀತಿಲಿ ರೇಟ್ ಕೇಳ್ಕೊಬೋದು. ಇವ್ರಿಗೆ ಫೋನ್ ಮಾಡಿಬಿಟ್ಟು ಫೋನ್ ಮಾಡಿ ವೀಕ್ಷಕರೇ, ನಿಮ್ಗೆ ಏನಾದ್ರು ಬೇಕಿದ್ರೆ.
ಬಾ ನಿಂತ್ಕೊ.
ವಿಡಿಯೋ ಮಾಡೋದಣ್ಣ, ಯೂಟ್ಯೂಬಿಗೆ ಹಾಕ್ತೀನಿ. ಯಾರಾದ್ರೂ ಬೇಕಾದ್ರೆ ಫೋನ್ ಮಾಡಿ ಕೇಳ್ತಾರಣ್ಣ ಅವ್ರ ರೇಟ್ ನೀವು.
ಈ ರೇಟ್ ಏನಿಲ್ಲ, ಬೇಕಾ ಇವಾಗ ಕುರಿದ್ರೆ ಬರ್ತಾವ.
ಹಾಂ, ಅವ್ರು ಬೇಕಂದ್ರೆ ಬಂದ. ವೀಕ್ಷಕರೇ, ನೀವು ಕೊಡ್ತಿರೋ ಪ್ರೋತ್ಸಾಹಕ್ಕೆ ನಾನು ಯಾವತ್ತೂ ಚಿರಋಣಿ. ಆದರೆ ನನಗೊಂದು ಗೊತ್ತಾಗಬೇಕು, ನನ್ನ ವಿಡಿಯೋ ಎಲ್ಲೆಲ್ಲಿ ಕರ್ನಾಟಕದ ಯಾವ್ಯಾವ ಮೂಲೆಯವರೆಗೂ ಹೋಗ್ತಿದೆ ಅಂತ ಗೊತ್ತಾಗಬೇಕು. ದಯವಿಟ್ಟು ನೀವು ಯಾವ್ಯಾವ ಡಿಸ್ಟಿಕ್ಕಿಂದ ನನ್ನ ವಿಡಿಯೋ ನೋಡ್ತಿದ್ದೀರಾ, ನಿಮ್ಮ ಡಿಸ್ಟಿಕ್ನ ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ನಾನು. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ ತಪ್ಪದೇನೆ. ಮತ್ತು ಪಶು ಮಿತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ನಾನು ಯಾವುದೇ ಹೊಸ ವಿಡಿಯೋ ಬಿಟ್ಟರು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಓಕೆನಾ?